ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಮಧ್ವರು ಪ್ರತಿ ದಿವಸದಂತೆ ವ್ಯಾಖ್ಯಾನ, ಪ್ರವಚನ, ಪಾಠ ಶಿಷ್ಯರುಗಳಿಗೆ ಮಾಡ್ತಾ ಇದ್ರು. ಅವರ ದೈನಂದಿನ ಚರ್ಯೆನೇ ಅದಾಗಿತ್ತು. ಒಂದು ಸಂದರ್ಭದಲ್ಲಿ ಏನಾಗಿತ್ತು ಅಂತಂದರೆ, ವ್ಯಾಖ್ಯಾತ ನಿಶಿ ಸಹ ಕದಾಚನ ದೀಪೇ ಪ್ರಶಾಂತೆ. ರಾತ್ರಿ ಹೊತ್ತು ಪಾಠ, ಆದರೆ ರಾತ್ರಿಯೂ ಪಾಠ ನಡೀತಾ ಇತ್ತು ಅಂತ ಅರ್ಥ. ಏನಾಯಿತು ಆ ಸಂದರ್ಭದಲ್ಲಿ? ಆವಾಗ ಯಾವ ದೀಪದ ಮೂಲಕ ಪಾಠ ನಡೀತಾ ಇತ್ತು ಅಂದರೆ, ತೈಲ ದೀಪದ ಮೂಲಕ ನಡೀತಾ ಇದ್ದ ಪಾಠ. ತೈಲನೂ ಆಗ್ಬೋದು, ಘೃತನೂ ಆಗ್ಬೋದು. ಅಂತೂ ಪಾಠ ಮಾತ್ರ ನಡೀತಾ ಇದ್ದದ್ದು ಇಂತಹ ದೀಪದಿಂದ ಅಲ್ಲ. ಆ ನಾವದನ್ನು ಪಸೆ ಅಂತ ಹೇಳ್ತೇವೆ. ಎಣ್ಣೆ ಮುಟ್ಟಿದ್ರೆ ಕೈಲಿ ಪಸೆ ಆಯಿತು ಅಂತ. ಅಂತೂ ಅದಕ್ಕೆ ಸಂಬಂಧಪಟ್ಟ ಒಂದು ದ್ರವ್ಯ, ದ್ರವದಿಂದ ನಡೀತಾ ಇದ್ದ ಪಾಠ. ಅಭಿಪ್ರಾಯ ಏನು ಅಂತಂದರೆ, ಪಾಠದಲ್ಲೇ ಆಗಲಿ ಪ್ರವಚನದಲ್ಲೇ ಆಗಲಿ, ಆ ಪಾಠ ಪ್ರವಚನ ಎರಡೂ ಕೂಡ ನೀರಸ ಆಗಿರಬಾರ್ದು. ಸಾಮಾನ್ಯವಾಗಿ ನಮ್ಮಲ್ಲಿ ಕೆಲವರು ಹೇಳೋದುಂಟು, ಅವರಿಗೆ ಹೇಳಲಿಕ್ಕೆ ಬರುವುದಿಲ್ಲ ಅಂತ ಒಪ್ಪಿಕೊಳ್ಳೋಲ್ಲ. ಮತ್ತೇನಂತಾರೆ ಅಂದರೆ, ಭಗವದ್ಗೀತೆ ಡ್ರೈ ಸಬ್ಜೆಕ್ಟ್ ಅಂದು ಬಿಡ್ತಾರೆ, ಸುಲಭದಲ್ಲಿ ಜಾರಿಕೊಂಡು ಬಿಡ್ತಾರೆ. ಕೃಷ್ಣ ದೇವರ ದಯದಿಂದ ಕೃಷ್ಣನ ಮುಖದಿಂದ ಬಂದದ್ದು ಯಾವುದೂ ಕೂಡ ಡ್ರೈ ಆಗೋಲ್ಲ. ಡ್ರೈಗಳಾದ ನಮ್ಮಲ್ಲಿ ಪಸೆ ತುಂಬಿಸಲಿಕ್ಕೆ ಅಂತಲೇ ಭಗವದ್ಗೀತೆ ಬಂದಿರಬೇಕಾದ್ರೆ ನಾವು ಉಪನಿಷತ್ತನ್ನು ಭಗವದ್ಗೀತೆಯನ್ನು ಡ್ರೈ ಹಾಗಂದ್ರೆ ಏನರ್ಥ? ಹಾಗಾದರೆ ಆ ಯಾವುದೇ ವಿಷಯ ಆಗಲಿ ಅದನ್ನು ಹೇಳುವಾಗ ಶಿಷ್ಯರುಗಳಿಗೂ ಗುರುಗಳಿಗೂ ಪರಸ್ಪರ ಹೊಂದಾಣಿಕೆ ಇರುವಂತೆ ಇರಬೇಕು. ದ್ರವದ ಕೆಲಸ ಏನು? ಬೇರೆ ಬೇರೆ ಆಗಿದ್ದನ್ನು ಒಟ್ಟು ಸೇರಿಸುವುದು ದ್ರವದ ಕೆಲಸ. ಅದನ್ನು ನಾವು ಸ್ನೇಹ ಅಂತ ಸಂಸ್ಕೃತದಲ್ಲಿ ಕರಿತೀವಿ. ಆ ಪಸೆಯನ್ನು ಹಿಟ್ಟುಗಳು ಬೇರೆ ಬೇರೆ ಆಗಿರುತ್ತೆ, ಅದನ್ನು ಒಟ್ಟು ಸೇರಿಸುವ ಕೆಲಸ. ಹಾಗಾದರೆ ಗುರು ಶಿಷ್ಯರ ಮನಸ್ಸನ್ನು ಒಟ್ಟು ಸೇರಿಸುವ ರೀತಿಯಲ್ಲಿ ಪಾಠ ಪ್ರವಚನ. ಒಂದು ಎಚ್ಚರಿಕೆ, ಹೇಗೆ ಪಸೆ ಒಟ್ಟು ಸೇರಿಸ್ತದೋ ಅದೇ ರೀತಿ ಬೇರೆ ಬೇರೆನೂ ಮಾಡುತ್ತೆ. ಎಚ್ಚರಿಕೆ. ಎಲ್ಲಿ ಅಂತ ನೀವು ಕೇಳ್ಬೋದು, ನಾವು ದಕ್ಷಿಣೆ ಕೊಡಲಿಕ್ಕೆ ತೆಗೆಯುವುದೇ ಹಳೇ ನೋಟುಗಳನ್ನು.
ಅದು ಜಪ್ಪಯ್ಯ ಅಂದ್ರೂ ಒಂದನ್ನೊಂದು ಬಿಟ್ಟಿರೋಲ್ಲ. ಇಂತಹ ಸಂದರ್ಭದಲ್ಲಿ ಅದನ್ನು ಬೇರ್ಪಡಿಸುವುದು ನೀರಿನ ಪಸೆ. ಅಸಂಸ್ಕೃತರಿಗಂತೂ ಬಾಯಿಯಲ್ಲೇ ನೀರಿರುತ್ತೆ. ಅದರಿಂದ ಹಾಗಾದರೆ ನೀರಿನ ಕೆಲಸ ಒಟ್ಟು ಸೇರಿಸುವುದು ಹೌದು, ಬೇರ್ಪಡಿಸುವುದು ಹೌದು. ಎರಡೂ ಕೆಲಸವನ್ನು ನೀರಿನ ಸ್ಥಾನದಲ್ಲಿ ಇರುವವಳೇ ಲಕ್ಷ್ಮಿ. ಲಕ್ಷ್ಮಿಗೆ ಒಟ್ಟು ಸೇರಿಸಲಿಕ್ಕೂ ಗೊತ್ತು, ಬೇರ್ಪಡಿಸಲಿಕ್ಕೂ ಗೊತ್ತು. ಆ ಲಕ್ಷ್ಮಿಯ ಸನ್ನಿಧಾನ ಹೊತ್ತುಕೊಂಡವಳೇ ನಮ್ಮ ನಿಮ್ಮ ಮನೆಯ ಗೃಹಿಣಿ. ಆದ್ರಿಂದ ಅವಳಿಗೆ ಒಟ್ಟು ಸೇರಿಸ್ಲಿಕ್ಕೂ ಗೊತ್ತು, ಒಡಿಲಿಕ್ಕೂ ಗೊತ್ತು ಅಂತ ಹಿರಿಯರೊಂದು ಮಾತು ಹೇಳಿ ಹೇಳಿದ್ದುಂಟು. ಹಾಗಾದರೆ ಪಾಠ ಗುರು ಶಿಷ್ಯರಿಗೆ ಆ ರೀತಿ ಅನ್ಯೋನ್ಯತೆಯನ್ನು ತಂದು ಕೊಡುವಂತೆ ಆಗಿರಬೇಕು ಎನ್ನುವ ದೃಷ್ಟಿಯಿಂದ ತೈಲದ ದೀಪ ಇಟ್ಟುಕೊಂಡು ಆಚಾರ್ಯ ಮಧ್ವರು ಪಾಠ ಮಾಡ್ತಾ ಇದ್ರು. ಆಚಾರ್ಯ ಮಧ್ವರು ಮನುಷ್ಯ ಲೋಕದಲ್ಲಿ ಹುಟ್ಟಿದ ಮೇಲೆ ಮನುಷ್ಯರಂತೆ ಇರಬೇಕು ಎನ್ನುವ ಧಾಟಿಯಲ್ಲಿ ತೈಲ ಖರ್ಚಾಯ್ತು ಅದರಲ್ಲಿ. ಇಲ್ಲದಿದ್ದರೆ ಮಧ್ವರಿಗೆ ಗೊತ್ತಾಗೋಲ್ಲ, ಈಗ ಈ ದೀಪ ಹೋದರೆ ನಮಗೆ ನಿಮಗೆ ಗೊತ್ತಾಗೋಲ್ಲ ಅಂತ ಬಿಡಿ. ಆ ನಮಗೆ ಗೊತ್ತಾಗುತ್ತಂತೆ, ಇಲ್ಲಿ ತೈಲ ಖಾಲಿ ಆದರೆ ಖಾಲಿ ಆಯಿತು ಅಂತ ಗೊತ್ತಾಗುತ್ತಂತೆ. ಮಧ್ವರಿಗೆ ಗೊತ್ತಾಗ್ಲಿಲ್ವ ತೈಲ ಖಾಲಿ ಆಗ್ತದೆ ಅಂತ. ಆದರೂ ಕೂಡ ಸುಮ್ಮನೆ ಕೂತರು. ಯಾಕೆ ಅಂತಂದರೆ ಸಾಮಾನ್ಯವಾಗಿ ನಮ್ಮ ನಿಮ್ಮ ಕ್ರಮ ಏನು ಅಂತಂದರೆ ಯಾವ ತೈಲಂ ತಾವದ್ ವ್ಯಾಖ್ಯಾನ ಅಂತ ಒಂದು ಮಾತುಂಟು. ದೀಪ ಎಷ್ಟು ಅಷ್ಟೇ ವ್ಯಾಖ್ಯಾನ, ದೀಪ ಮುಗೀತಾ ಪುಸ್ತಕನ ಮುಚ್ಚಿ ಆಯ್ತಂತೆ. ಇದು ನಮ್ಮ ನಿಮ್ಮ ಕ್ರಮ. ಮಧ್ವರು ಅಲ್ಲೇ ಒಂದು ತೋರಿಸಿಕೊಟ್ರು ಏನು ಅಂತ, ಯಾವತ್ತೈಲಂ ತಾವದ್ ವ್ಯಾಖ್ಯಾನ ಅಂತ ಮಾಡಬೇಡ, ಯಾವತಿ ಬುದ್ಧಿ ತಾವದ್ ವ್ಯಾಖ್ಯಾನ ಅಂತ ಮಾಡಿಕೋ ಅಂತ ಹೇಳಿಕೊಂಡು ಏನು ಮಾಡಿದ್ರು ಆ ಸಮಯದಲ್ಲಿ ತನ್ನ ಕಾಲಿನ ಅಂಗುಟವನ್ನು ಮುಂದಿಟ್ಟು ಅದರಿಂದ ಬೆಳಕು ತಂದು ಪುನಃ ಪಾಠ ಪ್ರವಚನ ಆರಂಭ ಮಾಡಿದ್ರು. ಒಂದು ಶಾಂತ ಆದರೆ ಅದೇ ಜಾಗಕ್ಕೆ ಮತ್ತೊಂದನ್ನು ತಂದು ನಿಲ್ಲಿಸಿದರು. ಸಾಮಾನ್ಯವಾಗಿ ನಮ್ಮ ಶಾಲೆಗಳಲ್ಲಿ, ಹೆಚ್ಚಿನ ಶಾಲೆಗಳಲ್ಲಿ, ಇನ್ನೂ ಬೇಕಾದರೆ ಸ್ವಲ್ಪ ಖಾಸಗಿ ಶಾಲೆಗಳಲ್ಲಿ ಒಳ್ಳೆ ಒಳ್ಳೆ ಅಧ್ಯಾಪಕರಿರ್ತಾರೆ. ಮತ್ತು ಸರ್ಕಾರಿ ಶಾಲೆಯಲ್ಲೇ ತಾನೇ ಜಾತಿ ತಳಹದಿ ಮೇಲೆ ಬಂದಿರುವ ಅಧ್ಯಾಪಕರು. ನಮ್ಮ ಜಾತ್ಯತೀತ ರಾಷ್ಟ್ರದಲ್ಲಿ, ಜಾತಿ ಅತೀತ ರಾಷ್ಟ್ರದಲ್ಲಿ ಬೆಲೆ ಜಾತಿಗೆ. ಇದನ್ನೇ ಏನು ಅಂತ ಕರೆದ್ರು, ವ್ಯಾಹತಾನ್ ಎನ್ನುವ ಶಬ್ದದಿಂದ ಸಂಸ್ಕೃತಕಾರರು ಕರೆದ್ರು. ಆ ಅಧ್ಯಾಪಕ ಏನೋ ಗೊತ್ತಿಲ್ಲ, ಆದರೆ ಒಬ್ಬ ಒಳ್ಳೆಯ ಅಧ್ಯಾಪಕ ಪಾಠ ಮಾಡುವವ, ಅವನಿಗೇನೋ ವರ್ಗಾವಣೆ ಆಗುವನೋ ನಿರು ನಿವೃತ್ತಿ ಆಗುವುದು ಇಂಥ ಪ್ರಸಂಗ ಬಂದಾಗ ಒಳ್ಳೆಯ ಮಕ್ಕಳು ಅಂತಾದರೆ ಗೋಳೋ ಅಂತ ಹೇಳ್ತಾರೆ, ಒಳ್ಳೆಯ ಅಧ್ಯಾಪಕನನ್ನು ಕಳ್ಕೊಳ್ತಾ ಇದ್ದೇವೆ ಅಂತ. ಇಂತಹ ಸಂದರ್ಭದಲ್ಲಿ ನಾವು ಆಚಾರ್ಯ ಮಧ್ವರು ದೀಪ ಶಾಂತ ಆದಾಗ ತನ್ನ ಕಾಲಿನ ಹೆಬ್ಬೆರಳಿನ ಬೆಳಕನ್ನು ಮುಂದಿಟ್ಟು ಪಾಠ ಆರಂಭ ಮಾಡಿದ್ರು ಎನ್ನುವ ಈ ಒಂದು ಘಟನೆಯನ್ನು, ಮಧ್ವರ ಚರಿತ್ರೆಯನ್ನು, ಜೀವನದಲ್ಲಿ ನಡೆದ ಚರಿತ್ರೆಯನ್ನು ನಾವು ಚಿಂತನೆ ಮಾಡಿದೆವು ಅಂತಂದರೆ, ಒಳ್ಳೆಯ ಅಧ್ಯಾಪಕ ಹೋದರೆ ಆ ಜಾಗಕ್ಕೆ ಅದೇ ತಾಕತ್ತಿನ ಅಧ್ಯಾಪಕ ಬಂದು ನೆಲೆಸ್ತಾನೆ.
ನಾವೀಗ ಖಂಡಿತ ಇದನ್ನು ಪ್ರತಿ ದಿವಸ ಪ್ರಾರ್ಥನೆ ಮಾಡಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈಗಲೇ ಯಾರೋ ಅನ್ಯಾಯ ಮಾಡಿ ಭ್ರಷ್ಟಾಚಾರದಲ್ಲಿ ಸೆರೆಮನೆಗೆ ಹೋಗಿ ಸ್ವಲ್ಪ ದಿವಸ ಕೂತು ಹೊರಗೆ ಬಂದು, ಎಲ್ಲಿ ನಮ್ಮಲ್ಲೆಲ್ಲ ಡೆಲ್ಲಿಯಲ್ಲಿ ಹೊರಗೆ ಬಂದು ಕೂತು ಅವನಿಗೆ ತಲೆಬಿಸಿ, ಭಾರತೀಯ ಜನತಾ ಪಕ್ಷದ್ದೇ ತಲೆಬಿಸಿ, ಅವನ ಅವನ ತಲೆಬಿಸಿ ಅವನಿಗೆ ತುಂಬ ಉಂಟು, ಅದು ಬಿಟ್ಟ ಈ ಪಕ್ಷದ ತಲೆಬಿಸಿ ಶುರು ಮಾಡಿದ. ಏನು ಅಂತ, ಎಪ್ಪತ್ತೈದಕ್ಕೆ ಮೋದಿ ನಿವೃತ್ತರಾದರೆ ಮುಂದೆ ಅವರಲ್ಲಿ ಯಾರು? ಇವನಿಗೆ ಯಾಕೆ ತಲೆಬಿಸಿ? ಇನ್ನೊಬ್ಬರ ಮನೆ ಸಮಸ್ಯೆ ಇವನಿಗೆ, ಇವನ ಮನೆ ಸಮಸ್ಯೆಗಳೇ ಬೇಕಾದಷ್ಟುಂಟು, ಇನ್ನೊಬ್ಬರ ಮನೆ ಅಂತೆ ಅವನೇ ಅಂತ ಕೊಟ್ಟು ಬಿಟ್ಟ. ಏನಂತ, ಯೋಗಿ ಅಂತ ಕೊಟ್ಟು ಬಿಟ್ಟ. ಅವ ಒಂದು ಮಾತು ಹೇಳಿದ್ದು ಹತ್ತು ಸಾವಿರ ಕಮೆಂಟ್ಸ್ ಬಂತು. ಏನಂತ, ಒಳ್ಳೆಯ ಮಾತು ಒಳ್ಳೆಯ ಮಾತು. ಅದಕ್ಕೆ ಮರು ಮರುದಿವಸ ತಿರುಗಿಸಿದ, ಶಾ ಮತ್ತೆ ಇನ್ನೊಬ್ಬ ಅಂತ ಶುರು ಮಾಡಿದ ಮರುದಿವಸ. ಇಂತಹ ಪ್ರಸಂಗ ನಮ್ಮ ದೇಶಕ್ಕೆ ಒಂದನೇದಾಗಿ ಎಪ್ಪತ್ತೈದಕ್ಕೆ ನಿವೃತ್ತಿ ಅವನಿಗಿಲ್ಲ, ಬೇರೆಯವರಿಗೆ ಮಾತ್ರ. ನಾವೆಲ್ಲ ಈ ವಿಷಯದಲ್ಲಿ ಒಂದೆಂಥದ್ದು ನಮ್ಮ ಸಹಿ ಸಂಗ್ರಹ ಮಾಡಿ ಕಳಿಸಿಕೊಡಬೇಕು. ಯಾರಿಗೆ? ಕೇಜ್ರಿವಾಲ್ಗೆ ಕಳಿಸಿಕೊಡಬೇಕು. ಏನು ಅಂತ, ಎಪ್ಪತ್ತೈದಕ್ಕೆ ನಿವೃತ್ತಿ ಬೇರೆಯವರಿಗೆ ಮಾತ್ರ, ಮೋದಿಗೆ ಅಲ್ಲ. ಅಕಸ್ಮಾತ್ ಏನಾದರೂ ಅವ ಹಠ ಕಟ್ಟಿ ಇನ್ನೊಬ್ಬರಿಗೆ ನಾನು ಹೇಳಬೇಕು ಅಂತಾದರೆ ನಾನು ಮೊದಲು ಆಚರಣೆ ಮಾಡಿ ತೋರಿಸ್ಕೊಳ್ಬೇಕು, ಅವ ಅಷ್ಟು ಹಠವುಳ್ಳವ. ಆದ್ದರಿಂದ ನಾನು ಎಪ್ಪತ್ತೈದಕ್ಕೆ ನಿವೃತ್ತನಾಗುತ್ತೇನೆ ಅಂತ ಅವ ಏನಾದರೂ ಹೇಳಿದರೆ ಅವನ ಜಾಗಕ್ಕೆ ಅದೇ ತಾಕತ್ತಿರತಕ್ಕಂಥ ವ್ಯಕ್ತಿ ಬಂದು ಕೊಡಬೇಕು ಅಂತಾದರೆ ಮಧ್ವರ ಈ ಘಟನೆಯನ್ನು ನಾವು ಪ್ರತಿ ದಿವಸ ಮೆಲುಕು ಹಾಕಬೇಕು. ಏನಾಯಿತು? ಆ ದೀಪ ಶಾಂತ ಆದಾಗ ಅದೇ ತಾಕತ್ತಿನ ಇನ್ನೊಂದು ದೀಪ ಬಂತು, ಪಾಠ ಮುಂದುವರಿಯಿತು. ಅದೇ ತಾಕತ್ತಿನ ವ್ಯಕ್ತಿ ಆ ಜಾಗದಲ್ಲಿ ಕೂತು ನಮ್ಮ ಭಾರತ ದೇಶ ಇದೇ ರೀತಿಯಲ್ಲಿ ಮುಂದುವರಿಯುವಂತೆ ಆಗಬೇಕು. ಆ ನಿಟ್ ಅದಕ್ಕೋಸ್ಕರನೇ ಪಂಡಿತಾಚಾರ್ಯರು ಇಂತಹ ಘಟನೆಗಳನ್ನೆಲ್ಲ ಸೇರಿಸಿ ಮಧ್ವ ವಿಜಯ ಅಂತ ಮಾಡಿದ್ದು. ಯಾಕೆ? ಮುಂದಿನ ದಿನ ಹೀಗೆಲ್ಲ ಬರುತ್ತೆ, ಆ ಸಂದರ್ಭದಲ್ಲಿ ಒಂದೊಂದೇ ಘಟನೆಗಳು ನಾವು ಮೆಲುಕು ಹಾಕಿದರೆ ಅವಾಗ ಒಳ್ಳೆಯ ಆಡಳಿತ ದೇಶಕ್ಕೆ ಕೊಡಲಿಕ್ಕಾಗುತ್ತೆ. ಇಲ್ಲದ್ರೆ ನಾವು ಬ್ರಾಹ್ಮಣರಿಂದ ಬೇರೆ ಏನೂ ಮಾಡಲಿಕ್ಕಾಗೋಲ್ಲ. ಮನೆ ಮನೆ ಹೋಗಿ ನಮ್ಮಿಂದ ಏನು ಹೇಳಲಿಕ್ಕಾಗೋಲ್ಲ. ಮತ್ತು ನಾವು ಕೂತಲ್ಲೇ ನಮ್ಮ ಮನದಲ್ಲೇ ಮನೆ ಮನೆಗೆ ಹೋಗ್ಲಿಕ್ಕೆ ನಮಗೆ ಆಗದಿರುವಾಗ ನಮ್ಮ ಮನೆ ಕೂತಲ್ಲೇ ನಮ್ಮ ಮನ ಮನದಲ್ಲಿ ನಾವು ಮಧ್ವದ ಈ ಉಲ್ಲೇಖವನ್ನು ಪ್ರತಿದಿನ ಚಿಂತನೆ ಮಾಡೋಣ. ನಮ್ಮ ಭಾರತಿ ವಾಯುದೇವರು ಇದೇ ರೀತಿಯಲ್ಲಿ ಮುಂದುವರಿಯಂತಾಗಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣ ಅರ್ಪಣಂ ಅಸ್ತು.